ಯೂಟ್ಯೂಬ್ ಚಾನೆಲ್ನ rasaprashne ವಿಡಿಯೋಗೆ ಸ್ವಾಗತ. ಮೊದಲನೆಯ ಪ್ರಶ್ನೆ, ಸಿಟ್ರಸ್ ಹಣ್ಣುಗಳಲ್ಲಿ ಸಾಮಾನ್ಯವಾಗಿ ಕಾಣುವ ವಿಟಮಿನ್ ಯಾವುದು? Options: vitamin A, vitamin B, vitamin C. ಸರಿಯಾದ ಉತ್ತರ ವಿಟಮಿನ್ ಸಿ. ಪ್ರಶ್ನೆ 2, ತರಕಾರಿಗಳನ್ನು ಆರೋಗ್ಯಕರವಾಗಿ ಬೇಯಿಸುವ ಉತ್ತಮ ವಿಧಾನ ಯಾವುದು? ನಿಮ್ಮ ಆಯ್ಕೆ: ಎಣ್ಣೆಯಲ್ಲಿ ಕರಿಯುವುದು, ಬೆಂಕಿಯಲ್ಲಿ ಸುಡುವುದು, ಆವಿಯಲ್ಲಿ ಬೇಯಿಸುವುದು. ಸರಿಯಾದ ಉತ್ತರ ಆವಿಯಲ್ಲಿ ಬೇಯಿಸುವುದು. ಮೂರನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಆರೋಗ್ಯಕರ ಕೊಬ್ಬು ಯಾವುದು? Options: trans fat, saturated fat, unsaturated fat. ಸರಿಯಾದ ಉತ್ತರ ಅನ್ಸ್ಯಾಚುರೇಟೆಡ್ ಫ್ಯಾಟ್. ನಾಲ್ಕನೆಯ ಪ್ರಶ್ನೆ, ಬ್ಯಾಕ್ಟೀರಿಯಾ ನಾಶಕ್ಕೆ ಸಹಕಾರಿಯಾಗಿರುವ ಪ್ರಾಕೃತಿಕ ಸಿಹಿ ಪದಾರ್ಥ ಯಾವುದು? ಆಯ್ಕೆ: ಕಬ್ಬಿನ ರಸ, ಜೇನುತುಪ್ಪ, ಸಕ್ಕರೆ ನೀರು. ಸರಿಯಾದ ಉತ್ತರ ಜೇನುತುಪ್ಪ. ಐದನೇ ಪ್ರಶ್ನೆ, ಕಬ್ಬಿಣದ ಅಂಶ ಹೆಚ್ಚು ಇರುವ ಹಸಿರು ಸೊಪ್ಪು ಯಾವುದು? ಪೇರಳೆ ಸೊಪ್ಪು, ಪಾಲಕ್ ಸೊಪ್ಪು, ತೊಂಡೆ ಸೊಪ್ಪು. ಸರಿಯಾದ ಉತ್ತರ ಪಾಲಕ್ ಸೊಪ್ಪು. ಆರನೇ ಪ್ರಶ್ನೆ, ಸೂರ್ಯನ ಬೆಳಕಿನ ಸಹಾಯದಿಂದ ನಮ್ಮ ಚರ್ಮದಲ್ಲಿ ತಯಾರಾಗುವ ವಿಟಮಿನ್ ಯಾವುದು? ಆಯ್ಕೆ: vitamin D, vitamin A, vitamin C. ಸರಿಯಾದ ಉತ್ತರ ವಿಟಮಿನ್ ಡಿ. ಏಳನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸಹಜವಾದ ರೋಗ ನಿರೋಧಕ ಶಕ್ತಿಗೆ ಸಹಾಯ ಮಾಡುವ ಆಹಾರ ಯಾವುದು? ಆಯ್ಕೆಗಳು: ಅನ್ನ, ಎಣ್ಣೆ ತಿಂಡಿ, ಬೆಳ್ಳುಳ್ಳಿ. ಸರಿಯಾದ ಉತ್ತರ ಬೆಳ್ಳುಳ್ಳಿ. ಎಂಟನೆಯ ಪ್ರಶ್ನೆ, ಯಾವ ಬೀಜಗಳು ಹೃದಯದ ಆರೋಗ್ಯಕ್ಕೆ ಸಹಾಯ ಮಾಡುತ್ತವೆ? ಆಯ್ಕೆಗಳು: ಅಗಸೆ ಬೀಜ, ಚೆಂಡು ಹೂವಿನ ಬೀಜ, ಸೇಬು ಬೀಜ.
ಸರಿಯಾದ ಉತ್ತರ ಅಗಸೆ ಬೀಜ. ಒಂಬತ್ತನೆಯ ಪ್ರಶ್ನೆ, ಹೃದಯಕ್ಕೆ ಉತ್ತಮವಾದ ಮೀನು ಯಾವುದು? ಆಯ್ಕೆಗಳು ಶಾರ್ಕ್ ಮೀನು, ಸಾಲ್ಮನ್ ಮೀನು, ಹಾವು ಮೀನು. ಸರಿಯಾದ ಉತ್ತರ ಸಾಲ್ಮನ್ ಮೀನು. 10ನೆಯ ಪ್ರಶ್ನೆ, ಹೃದಯದ ಆರೋಗ್ಯಕ್ಕಾಗಿ ನಮ್ಮ ಆಹಾರದಲ್ಲಿ ತೈಲದ ಉಪಯೋಗ ಯಾವ ರೀತಿ ಇರಬೇಕು? ಆಯ್ಕೆಗಳು ಪ್ರತಿದಿನ ಸ್ವಲ್ಪ ಪ್ರಮಾಣದ ಎಣ್ಣೆ, ಎಣ್ಣೆ ಉಪಯೋಗಿಸುವುದೇ ತಪ್ಪು, ಎಷ್ಟು ಎಣ್ಣೆಯನ್ನಾದರೂ ಬಳಸಿ. ಸರಿಯಾದ ಉತ್ತರ ಪ್ರತಿದಿನ ಸ್ವಲ್ಪ ಪ್ರಮಾಣದ ಎಣ್ಣೆ. 11ನೆಯ ಪ್ರಶ್ನೆ, ಒಂದು ದಿನಕ್ಕೆ ಎಷ್ಟು ಬಾದಾಮಿ ಬೀಜಗಳನ್ನು ಸೇವಿಸುವುದು ಹೃದಯಕ್ಕೆ ಲಾಭದಾಯಕ? ನಿಮ್ಮ ಆಯ್ಕೆಗಳು 50ರಿಂದ 100, 5ರಿಂದ 6, 100ರಿಂದ 200. ಸರಿಯಾದ ಉತ್ತರ 5ರಿಂದ 6. 12ನೆಯ ಪ್ರಶ್ನೆ, ಹೃದಯದ ಆರೋಗ್ಯಕ್ಕಾಗಿ ಕಡಿಮೆ ಮಾಡಬೇಕಾದ ಪಾನೀಯ ಯಾವುದು? ಆಯ್ಕೆಗಳು ಸಕ್ಕರೆ ಇಲ್ಲದ ಕಾಫಿ, ಸಕ್ಕರೆ ಇಲ್ಲದ ಚಹಾ, ಸಕ್ಕರೆ ಪಾನೀಯಗಳು. ಸರಿಯಾದ ಉತ್ತರ ಸಕ್ಕರೆ ಪಾನೀಯಗಳು. 13ನೇ ಪ್ರಶ್ನೆ, ಈ ಕೆಳಗಿನ ಯಾವ ತಯಾರಿತ ಆಹಾರವು ಹೃದಯಕ್ಕೆ ಅಪಾಯಕಾರಿಯಾಗಿದೆ? ಆಯ್ಕೆಗಳು ಸಲಾಡ್, ಚಿಪ್ಸು, ರಾಗಿ ಗಂಜಿ. ಸರಿಯಾದ ಉತ್ತರ ಚಿಪ್ಸ್. 14ನೇ ಪ್ರಶ್ನೆ, ಹೃದಯದ ಆರೋಗ್ಯವನ್ನು ಉಳಿಸಿಕೊಳ್ಳಲು ಇವುಗಳಲ್ಲಿ ಯಾವುದು ಉತ್ತಮ? ಕಡಿಮೆ ಉಪ್ಪು, ಹೆಚ್ಚು ಉಪ್ಪು, ಉಪ್ಪುರಹಿತ. ಸರಿಯಾದ ಉತ್ತರ ಕಡಿಮೆ ಉಪ್ಪು. 15ನೇ ಪ್ರಶ್ನೆ, ಹೆಚ್ಚು ಆಂಟಿ ಆಕ್ಸಿಡೆಂಟ್ ಹೊಂದಿರುವ ಸೂಪರ್ ಫುಡ್ ಹಣ್ಣು ಯಾವುದು? ಆಯ್ಕೆಗಳು ನೇರಳೆ ಹಣ್ಣು, ಸಪೋಟ ಹಣ್ಣು, ಟೊಮೆಟೊ ಹಣ್ಣು. ಸರಿಯಾದ ಉತ್ತರ ನೇರಳೆ ಹಣ್ಣು. ಇಲ್ಲಿಗೆ ಈ rasaprashne ವಿಡಿಯೋ ಮುಗಿದಿರುತ್ತದೆ.